ಹಾಗೂ ನನ್ನ ಶಾಲೆಯ ಗುರುವಂದವೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ಬಾಲ ಕಾರ್ಮಿಕರ ವಿರೋಧ ದಿನ.
उनका मुंह दिखना तो
ಹಿಂಗಂದ್ರೆ ಏನಪ್ಪಾ ಅಂದ್ರ, ಬಾಲ ಕಾರ್ಮಿಕ ವಿರೋಧ ದಿನ ಅಂದ್ರ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಶಿಕ್ಷಣವನ್ನು ಬಿಟ್ಟು ಅವ್ರ ಕೆಲ್ಸಕ್ಕೆ ಹೋಗೋದು, ದುಡಿಯೋದು, ಬೇರೆ ಹೊಲದಲ್ಲಿ, ಫ್ಯಾಕ್ಟರಿಯಲ್ಲಿ, ಕಂಪ್ನಿಯಲ್ಲಿ ಒಟ್ಟ ದುಡಿಯೋದಕ್ಕೆ ಏನಂತೀವಿ ನಾವು ಅಂದ್ರ ಹಣ ಸಂಪಾದನೆಗೋಸ್ಕರ ದುಡಿಯೋದಕ್ಕೆ ನಾವು ಬಾಲ ಕಾರ್ಮಿಕರು ಅಂತೀವಿ. ಇದ್ರ ವಿರುದ್ಧ ಹತ್ತೊಂಬತ್ ನೂರ ಎಂಬತ್ತಾರಲ್ಲೇ ಕಾನೂನು ಬಂದೈತೆ ನಮ್ಮ ದೇಶದಾಗ.
दो साल
ಯಾರಾದ್ರೂ ಫ್ಯಾಕ್ಟ್ರಿ ದುಡ್ಸ್ಕೊಂಡ್ರ ಮತ್ತ ಹೋಟೆಲ್ದಾಗ ದುಡ್ಸ್ಕೊಂಡ್ರ, ಹೊಲದಲ್ಲಿ ದುಡ್ಸ್ಕೊಂಡ್ರು ಕೂಡ ಕಾನೂನು ಐತಿ.
चुप रहे
ಆದ್ರೂ ಕೂಡ ದುಡಿಯಕ್ ಹೋತಾರ ನಮ್ಮ ಮಕ್ಕಳು. ಯಾಕೆ ಹೋತಾರಪ್ಪ ಅಂದ್ರ ಅದ್ರ ಕಾರಣ ಏನು ಅಂದ್ರೆ ಬಡತನ. ಫಸ್ಟ್ ಕಾರಣ ಬಡತನ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಅನಕ್ಷರತೆ. ನಮ್ಮ ತಂದೆ ತಾಯಿ ಅನಕ್ಷರತೆ. ಹೆಣ್ಮಕ್ಳು ಸಾಲಿ ಕಲ್ಸ್ರೆ ಏನ್ ಉಪಯೋಗ ಐತಿ? ಕೆಲ್ಸಕ್ಕೆ ಹೋದ್ರೆ ದುಡ್ಡು ಸಂಪಾದನೆ ಆಗ್ತೈತಿ, ನಮ್ಮ ಜೀವನ ಸಂಸಾರ ನಡಿತೈತಿ. ಗಂಡ್ ಮಕ್ಳಿಗೆ ಮಾತ್ರ ಸಾಲಿ ಕಳಿಸ್ತಾರ, ಕೆಲವೊಂದ್ ಪೇರೆಂಟ್ಸ್ಗಳು ಹೆಣ್ಮಕ್ಳಿಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರ. ಅಂತ ಭಾವನೆ ಕೂಡ ಐತಿ ನಮ್ಮ ಪೇರೆಂಟ್ಸ್ ಅಂತಕ. ಜೊತೆಗೆ ಮತ್ ಏನೇನ್ ಕಾರಣಪ್ಪ ಇದಕ್ಕಂದ್ರ ನಿರುದ್ಯೋಗ. ತಂದೆ ತಾಯಿ ನಿರುದ್ಯೋಗ, ಕೆಲಸ ಇರ್ಲಾರ, ಸರಿಯಾದ ಕೆಲಸ ಇರ್ಲಾರ್ದ ಕಾರಣದಿಂದ ಅವ್ರ ಮಕ್ಕಳನ್ನು ಕೂಡ ತಮ್ಮ ಜೊತೆ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರ. ಮತ್ತೆ ಅನಾರೋಗ್ಯ, ತಂದೆ ತಾಯಿ ಅನಾರೋಗ್ಯದಿಂದ ಬಳಲಿದ್ರು ಅಂದ್ರ ಅವ್ರ ಮಕ್ಕಳನ್ನು ಕೂಡ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರ. ತಂದೆ ತಾಯಿ ರೋಗಗಳಿಂದ ತುತ್ತಾದ್ರು ಅಂದ್ರ ಜಾಸ್ತಿ ಮಕ್ಳಿದ್ದವ್ರು ಏನ್ ಮಾಡ್ತಾರ, ನಮ್ಮ ತಂದೆ ತಾಯಿ ಅವ್ರಿಗೆ ಆರಾಮಿಲ್ಲ, ಅವ್ರ ಅವ್ರಿಗೆ ದುಡಿಯಕ್ ಆಗಲ್ಲ, ನಾವೇ ದುಡಿಬೇಕು ಅನ್ನೋ ಭಾವನೆ ಬರ್ತೈತಿ ಮಕ್ಳ ಹತ್ರ. ಇದು ಕೂಡ ಇವೆಲ್ಲ ಕಾರಣಗಳಿಂದ ಏನಾಗ್ತೈತಿ ಅಂದ್ರ ನಮ್ಮ ಬಾಲ ಕಾರ್ಮಿಕರ ಪದ್ಧತಿ ಹೆಚ್ಚಾಗ್ತೈತಿ.
एक मिनट एक मिनट
ಇದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇದು ಜಗತ್ತಿನ ತುಂಬಾ ಐತಿ ಬಾಲ ಕಾರ್ಮಿಕರು.
एक मिनट बात करे।
ಎರಡ್ ಸಾವಿರದ ಎರಡರಲ್ಲಿ ಈ ವಿಶ್ವ ಬಾಲ ಕಾರ್ಮಿಕ ದಿನಾಚರಣೆ ಅಂತೇಳಿ ವಿಶ್ವಸಂಸ್ಥೆ ಒಂದು ಸಂಸ್ಥೆ ಯಾವ್ದಪ್ಪ I L O ಅಂತಕ್ಕಂಥ ಸಂಸ್ಥೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತಕ್ಕಂಥ ಸಂಸ್ಥೆ ಇದನ್ನು ವಿರೋಧ ಮಾಡ್ತು. ಜಗತ್ತಿನ ತುಂಬಾ ಅದರ ಶ್ರೀಮಂತ ರಾಷ್ಟ್ರಗಳಲ್ಲಿ ಕೂಡ ಬಡ ರಾಷ್ಟ್ರಗಳಿಗಿಂತ ಹೆಚ್ಚದರ ಬಾಲ ಕಾರ್ಮಿಕರು.
तेरी माँ चोद
ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಎಲ್ಲಾ ಕಡೆ ಕೂಡ ಹೆಚ್ಚಿದ್ರ.
चुप रहे बस।
ಆ ಉದ್ದೇಶದಿಂದ ವಿಶ್ವಸಂಸ್ಥೆಯವರು ಈ ಪದ ಈ ಇದನ್ನು ವಿರೋಧ ಮಾಡಬೇಕು ಅಂತೆಲ್ಲ ಜಗತ್ತಿನ ತುಂಬಾ ಇವತ್ತಿನ ದಿವಸ ಆಚರಣೆ ಮಾಡ್ತಾರ.
इसका छोड़ जाने है।
ಜೂನ್ ಹನ್ನೆರಡನೇ ತಾರೀಕ ಜಗತ್ತಿನ ತುಂಬಾ ಎಲ್ಲ ಆಚರಣೆ ಐತಿದು ಬಾಲ ಕಾರ್ಮಿಕ ವಿರೋಧ ದಿನ ಅಂತ.
वो सुन देखे नहीं इसका इसका फोटो बना।
ಮತ್ ಇದರಿಂದ ಏನೇನ್ ಪರಿಣಾಮ ಆಗ್ತೈತಿ, ಈ ಬಾಲ ಕಾರ್ಮಿಕ ಪದ್ಧತಿಯಿಂದ ಏನ್ ಪರಿಣಾಮ ಆಗ್ತೈತಿ ಅಂದ್ರ ಮಕ್ಕಳಲ್ಲಿ ಶಿಕ್ಷಣ ದೊರೆಯುವುದಿಲ್ಲ, ಮತ್ತ ದೈಹಿಕವಾಗಿ ಬೆಳವಣಿಗೆ ಕುಂಠಿತ ಆಗ್ತೈತಿ, ಮಾನಸಿಕವಾಗಿ ಮಕ್ಕಳು ಕುಂಠಿತ ಆಗ್ತಾರ. ಈ ಸಂದರ್ಭದಲ್ಲಿ ಇವೆಲ್ಲ ಆಟ ಆಡೋ ವಯಸ್ಸ, ಆಟ ಆಡ್ಬಿಟ್ಟು ನೀವು ಕೆಲ್ಸಕ್ಕೆ ಹೋದ್ರೆ ಏನಾಗ್ತದೆ, ನಿಮ್ಮ ಮನೋರಂಜನೆ ಎಲ್ಲ ಹಾಳಾಗ್ಬಿಡ್ತೈತಿ, ನಿಮ್ಮಲ್ಲಿರ್ತಕ್ಕಂತ ಸಂತೋಷ ಸುಖ ಎಲ್ಲವೂ ಹಾಳಾಗ್ಬಿಡ್ತೈತಿ.
ए वो तेरी माँ चुप, तेरी माँ
ಅದಕ್ಕ ನಮ್ಮ ಮಕ್ಕಳು ನಮ್ಮ ದೇಶದ ಆಸ್ತಿ. ನೀವೆಲ್ಲ ನಮ್ಮ ದೇಶದ ಅತಿ ಅಮೂಲ್ಯವಾದ ಆಸ್ತಿ ಯಾರು ಅಂದ್ರ ಆ ದೇಶದ ಮಕ್ಕಳು.
चुप मज़े तेरी
ನೀವೆಲ್ಲ ಮಕ್ಕಳು ಇವತ್ತಿನ ದಿವಸ ಹಾಳಾದ್ರ ನಮ್ಮ ದೇಶದ ಆಸ್ತಿನೇ ಹಾಳಾದಂಗ. ಅದಕ್ಕೆ ಎಲ್ಲಾ ಮಕ್ಕಳು ಕೂಡ ಶಾಲೆ ಸರಿಯಾಗಿ ಸಾಲಿ ಕಲ್ತ್ರ, ಶಿಕ್ಷಣ ಪಡ್ಕೊಂಡ್ರ ನಮ್ಮ ದೇಶ ಉದ್ಧಾರ ಆಗ್ತೈತಿ. ಜಗತ್ತಿನ ಎಲ್ಲಾ ದೇಶಗಳಲ್ಲಿ ನಮ್ಮ ದೇಶ ಅಭಿವೃದ್ಧಿ ಹೊಂದತೈತಿ.
लवड़ा क्या भी बेटा।
ಆ ಅಭಿವೃದ್ಧಿ ಹೊಂದ ಕಾರಣ ಯಾರು ಅಂದ್ರ ಇವತ್ತಿನ ಮಕ್ಕಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನಾಡಿನ ಪ್ರಜೆಗಳು. ಈ ಬಾಲ ಕಾರ್ಮಿಕರದ ಕಲಂ ಇಪ್ಪತ್ನಾಲ್ಕು ಏನ್ ಹೇಳ್ತಪ್ಪ ಅಂದ್ರ, ಯಾರಾದ್ರೂ ಬಾಲ ಕಾರ್ಮಿಕರು ಯಾರಾದ್ರೂ ದುಡ್ಸ್ಕೊಂಡ್ರಂದ್ರ ಅವರಿಗೆ ಆರು ತಿಂಗಳ ಶಿಕ್ಷೆ ಐತಿ, ಜೈಲು ಶಿಕ್ಷೆ ಐತಿ, ಜೊತೆಗೆ ಇಪ್ಪತ್ತರಿಂದ ಐವತ್ ಸಾವಿರ ದಂಡ ಹಾಕ್ತೈತಿ.
ಯಾರಾದ್ರೂ ಕಂಪ್ಲೀಟ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೀಟ್ ಮಾಡಿದೀವಿ, ಇಂಥ ಮಗುವನ್ನು ಫ್ಯಾಕ್ಟ್ರಿ ದುಡ್ಸೋಕತ್ತಾರ, ಹೋಟೆಲ್ದಾಗ ದುಡ್ಸೋಕತ್ತಾರ, ಕಂಪ್ನಿ ಒಳಗೆ ದುಡ್ಸೋಕತ್ತಾರ ಅಂತ ಯಾರಾದ್ರೂ ನಿಮ್ ದೂರ್ ಕೊಟ್ರು ಅಂದ್ರ ಆ ಮಾಲೀಕರು ಹೋಗಿ ಜೈಲ ಹಾಕ್ತಾರ ಆರ್ ತಿಂಗಳ. ಅಂತ ಒಂದ್ ಪದ್ಧತಿ ಇದ್ರು ಕೂಡ ಹೆಚ್ಚೈತಿ ಬಾಲ ಕಾರ್ಮಿಕರು, ಇನ್ನೂ ಕಮ್ಮಿ ಆಗೈತೇನು ಇಲ್ಲ. ಅದಕ್ಕ ಬಡತನ ಮುಖ್ಯ ಕಾರಣ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಪರಿಹಾರಕ್ಕೆ ಏನ್ ಪರಿಹಾರ ಐತಿ ಅಂದ್ರ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯಾರು ಬಡವರು ಅದಾರ, ಬಡತನ ರೇಖೆಗಿಂತ ಯಾರು ಕೆಳಗಡೆ ಅದಾರ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಸಹಾಯ ಮಾಡ್ಬೇಕು, ಸರ್ಕಾರದಿಂದ ಸಹಾಯ ಮಾಡ್ಬೇಕು. ಜೊತೆಗೆ ಶ್ರೀಮಂತರು ಬಡವರಿಗೆ ಸಹಾಯ ಮಾಡ್ಬೇಕು, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು ಪೇರೆಂಟ್ಸ್ ಅಂತ. ಅನಕ್ಷರಸ್ಥರಿಂದ ನೀವು ನಿಮ್ಮ ಮಕ್ಕಳನ್ನ ಸಾಲಿ ಕಳಿಸ್ರಿ, ನಿಮ್ಮ ಮಕ್ಕಳ ಸಾಲಿ ಕಳ್ಸ್ ಕಳಿಸ್ರಿ ಅಂದ್ರ ಅವರೇ ಮುಂದ ಒಳ್ಳೆ ಹಂತಕ್ಕೆ ತಲುಪಿ ನಿಮ್ ಜೀವನವನ್ನು ಸುಖವಾಗಿರ್ತಾರ ಮತ್ತು ಒಳ್ಳೆ ನೌಕರಿ ಪಡ್ಕೋತಾರ. ಮತ್ತೆ ನೌಕರಿ ಪಡ್ಕೊಳ್ಳಿ ಅನ್ನೋದು ಮಾತ್ರ ಜೀವನ ಅಲ್ಲ, ನಾವು ಏನೇ ಕಲ್ತ್ರು ಅದರಿಂದ ನಮ್ಮ ಜೀವನಕ್ಕೆ ಸಹಾಯ ಆಗ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ಹೊಲ್ದಾಗ ಒಬ್ಬ ರೈತ ಅದಾನ. ರೈತ ಏನ್ ಮಾಡ್ತಾನಪ್ಪ ಅಂದ್ರ ಅಲ್ಲಿ ಅದಕ್ಕೆ ಗೊಬ್ಬರ ಹಾಕ್ಬೇಕಾಗಿತ್ತು ಹೊಲಕ್ಕ, ಅವ್ನಿಗೆ ಎಷ್ಟು ಅನ್ನೋದು ಗೊತ್ತಾಗ್ಬೇಕಾದ್ರ ಶಿಕ್ಷಣ ಪಡ್ಕೊಂಡಿರ್ಬೇಕು. ಆ ಜ್ಞಾನವಂತನಾಗಿದ್ದು ಅಂದ್ರ ಸರಿಯಾದ ಬೆಳೆ ಫಸಲ್ ಬೆಳ್ಕೊ ಬೆಳ್ಕೊತಾನ ಹೊಲದಲ್ಲಿ. ಅವ್ನ್ ಜ್ಞಾನವಂತ ಆಗಿರ್ಲಿಲ್ಲ ಅಂದ್ರ ಅಲ್ಲಿ ಏನ್ ಬಿತ್ತಬೇಕು, ಯಾವ ಟೈಮ್ದಾಗ ಬಿತ್ತಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು ಅವ್ನಿಗೆ ಯಾವ್ದು ಗೊತ್ತಾಗಲ್ಲ. ಒಳ್ಳೆ ಫಸಲ್ ಬತ್ತಂದ್ರ ಅವ ಒಬ್ಬ ನೌಕರಿಕ್ಕಿಂತ ಹೆಚ್ಚಿಗೆ ಒಂದೇ ವರ್ಷ ತೆಗಿತಾನ. ನಾವ್ ಕೇವಲ ನೌಕರಿ ಮಾತ್ರ ನಮ್ ಜೀವನ ಅಲ್ಲ, ನಮ್ಗ ಅದನ್ನ ಎಲ್ಲ ಜೀವನ ಎಲ್ಲವನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ ಬರೋದು ಎಲ್ಲಿಂದ ಅಂದ್ರ ನಾವು ಶಿಕ್ಷಣ ಪಡ್ಕೊಂಡೇವ್ ಅಂದ್ರ ಮೌಲ್ಯಯುತವಾದ ಜೀವನ ಬರ್ತೈತಿ. ಒಳ್ಳೊಳ್ಳೆ ನಮ್ಗೇನ್ ಮೌಲ್ಯಗಳು ಸಿಗ್ತಾವ, ಶಿಕ್ಷಕರು ನಮ್ಗೆ ಒಳ್ಳೆ ಪಾಠ ಮಾಡ್ತಾರ, ಮತ್ತೆ ನಮ್ ಜೀವನ ಹೆಂಗ್ ನಡ್ಸ್ಬೇಕಂತ ಹೇಳ್ಕೊಡ್ತಾರ, ಮತ್ತ ದುಷ್ಟ ಪದ್ಧತಿಗಳ ಬಗ್ಗೆ ಹೇಳ್ಕೊಡ್ತಾರ, ನಮ್ ನೀತಿ ಕಥೆಗಳು ಹೇಳ್ತಾರ. ಇವೆಲ್ಲ ಎಲ್ಲಿ ಸಿಗ್ತಾವ ನಮ್ಗಂದ್ರ ನಮ್ ಶಿಕ್ಷಣದಿಂದ. ನಿಮ್ಮ ತಂದೆ ತಾಯಿಗಳಕ್ಕಿಂತ ಹೆಚ್ಚ ನೀವೆಲ್ಲಿ ಸಹ ನಿಮ್ಮ ನಿಮ್ಮ ಸಮಯವನ್ನು ಕಳಿತೀರಿ ಅಂದ್ರ ಶಾಲೆ ಒಳಗ್ ಕಳಿತೀರಿ.
वाहेगुरु।
ನೋಡ್ರಿ, ನಿಮ್ ಮನೆಯೊಳಕ್ಕಿಂತ ಹೆಚ್ಚು ನೀವು ಶಾಲೆ ಒಳಗೆ ಇರ್ತೀರಿ, ಮತ್ತೆ ಟೀಚರ್ಸ್ನ ಅಟ್ಟೆ ಪ್ರೀತಿ ಮಾಡ್ತೀರಿ, ಟೀಚರ್ ಜೊತೆ ಹೆಚ್ಚಿರ್ತೀರಿ. ನಿಮ್ಗೆ ಯಾರು ಅತಿ ಒಳ್ಳೆ ಟೀಚರ್ ಅನ್ಸ್ತಾರ ಅಂದ್ರೆ ಅವ್ರ ಜೊತೆ ಬೆನ್ನ ಹತ್ತಿರ್ತೀರಿ, ಅವ್ರ ಮಾತನ್ನ ಕೇಳ್ತಿರ್ತೀರಿ. ಯಾಕೆ ಅವ್ರು ಹೆಂಗ್ ನಡ್ತಿರ್ತಾರ ಹಂಗ್ ನಡ್ಕೋತಿರ್ತೀರಿ. ಆ ಟೀಚರ್ ಗುಣಗಳು ಹೆಂಗಿರ್ತಾವ ಹಂಗೆ ನಡ್ಕೋತೀರಿ. ಆ ಕಾರಣಕ್ಕಾಗಿ ನಿಮ್ ತಂದೆ ತಾಯಿಗೆ ಅನಕ್ಷರಸ್ಥರಾಗಿ ನೀವೇ ಹೇಳ್ಬೇಕು, ಇಲ್ಲ ಅಪ್ಪ ಅಮ್ಮನ ರವಿವಾರ ಶನಿವಾರ ಕೆಲ್ಸಕ್ಕೆ ಹೋಗ್ತೀನಿ, ನಾ ಉಳಿದಿನ ಸಾಲಿ ಬಿಡಲ್ಲ, ನಾ ಸರಿಯಾಗಿ ಸಾಲಿಗೆ ಹೋಗ್ತೀನಿ, ನಾ ಸಾಲಿಗೆ ನೀವು ಉಳಿದಿನ ರವಿವಾರ ಶನಿವಾರ ಕರ್ಕೊಂಡು ಹೋಗ್ರಿ, ನಾ ಉಳಿದಿನ ಸಾಲಿ ತಪ್ಸಲ್ಲ, ನನ್ನ ಜೀವನ ನಾನು ಸರಿಯಾಗಿ ರೂಪಿಸ್ಕೋತೀನಿ ಅಂತ ನೀವು ತಿಳುವಳಿಕೆ ಹೇಳ್ಬೇಕು. ನಿಮ್ ತಂದೆ ಅನಕ್ಷರಸ್ಥರಾಗಿರ್ತಾರ ಅವರು, ಅವ್ರು ಶಿಕ್ಷಣವಂತರು ಇರಲ್ಲ, ಅವ್ರಿಗೆ ಗೊತ್ತಾಗಲ್ಲ.
बीस, चालीस, साठ,
ನೀ ಏನ್ ನೌಕರಿ ಮಾಡ್ತೇನೋ, ನಾಳೆ ನೀನ್ ಮದುವೆ ಮಾಡ್ಕೊಂಡು ಗಂಡ ಮನೆಗೆ ಹೋಗಿದ್ದಿ, ನೀ ಸಾಲಿಗೆ ಹೋಗಿ ಏನ್ ಮಾಡಕ್ಕಿದ್ದಿ ಅಂತಿರ್ತಾರ ಅವ್ರು.
साठ, साठ, ऐंशी, ऐंशी, सत्तर, एक सौ बीस रुपये।
ಅದಕ್ಕೆ ನೀವು ಕೂಡ ತಿಳುವಳಿಕೆ ಹೇಳ್ಬೇಕು. ನಮ್ ಕಡೆ ಕರ್ಕೊಂಡ್ ಬರ್ಬೇಕು ಅಷ್ಟು ನಿಮ್ ಮಾತು ಕೇಳಿಲ್ಲ ಅಂದ್ರ ನಮ್ ಕಡೆ ಕರ್ಕೊಂಡ್ ಬರ್ರಿ, ಇಲ್ರಿ ನಿಮ್ ಮಗು ಶಾಣೆ ನಾವ್ ಹೇಳ್ತಿರ್ತೀವಿ, ನಿಮ್ ಮಕ್ಕಳನ್ನು ಶಾಲೆ ಬಿಡಿಸ್ಬೇಡ್ರಿ. ಮತ್ತೆ ಇನ್ನೊಂದ್ ಭೇದ ಭಾವ ಮಾಡ್ತಿರ್ತಾರ, ಗಂಡು ಬೇರೆ ಹೆಣ್ಣು ಬೇರೆ ಅಂತಿರ್ತಾರ.
टीचर
ಗಂಡ್ ಮಕ್ಳಿಗೆ ಕೋಚಿಂಗ್ ಸ್ಕೂಲಿಗೆ ಕಳಿಸ್ತಿರ್ತಾರ, ಹೆಣ್ಮಕ್ಳಿಗೆ ಗೌರ್ಮೆಂಟ್ ಶಾಲೆಗೆ ಕಳಿಸ್ತಿರ್ತಾರ. ಬಹಳಷ್ಟು ಮನೆ ಹಂಗೆ ಮಾಡ್ತಿರ್ತಾರ.
हाँ।
ಅದು ಭೇದ ಭಾವ ಇರ್ತೈತಿ. ಅದ್ರ ಬಗ್ಗೆ ಕೂಡ ನಾವು ಪೇರೆಂಟ್ಸ್, ನಾವು ನಿಮ್ ಪೇರೆಂಟ್ಸ್ ತಿಳುವಳಿಕೆ ಹೇಳ್ತೀವಿ, ನೀವು ಕೂಡ ನಿಮ್ಮ ತಂದೆ ತಾಯಿ ಹೇಳ್ಬೇಕು, ಎಲ್ಲರೂ ಸಮಾನರು.
नहीं है।
ಇನ್ನೂ ಕೂಡ ಐತಿ ಸಮಾನತೆ ಇದ್ರು ಕೂಡ ಇನ್ನೂ ಅಸಮಾನತೆ ಮಾಡ್ತಾರ. ನನಗೆ ಭಾಷಣ ಮಾಡಕ, ನನಗೆ ಅನಿಸಿಕೆ ಹೇಳಕ್ ಅವಕಾಶ ಮಾಡಿಕೊಟ್ಟ ನಮ್ಮ ಶಾಲೆಯ ಎಲ್ಲ ಗುರುವಂತವನ್ನು ಹಾಗೂ ಗಣ್ಯ ವ್ಯಕ್ತಿಗಳನ್ನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
मुझे देख लेंगे टीचर। ए।